ನಾವು ಬಂದಿರೋದು ಕೇಳ್ಬೇಕಾಗಿತ್ತು ನಮ್ದ. ನಿಮ್ಮೂರಾಗ ಯಾರು ಕೊಡ್ಬೇಕು ಅಂತ ಕೇಳ್ಬೇಕಾಗಿತ್ತು.
ನಾಲ್ಕು ಬಾರಿ ಅಧಿಕಾರ ತಗೊಂಡವ್ರಿಗೆ ಅಧಿಕಾರ ಕೊಟ್ಟಿದ್ರಲ್ಲ, ನೀವ್ ಏನ್ ಸಮೀಕ್ಷೆ ಮಾಡಿದ್ದೀರಿ?
ಕೊಡ್ತಾ ಇದ್ದೀರಲ್ಲ ನೀವು. ಯಾರು ಯಾರು ಇಲ್ಲ ಅದಕ್ಕೆ ಯಾರು
ಏನ್ ಸಮೀಕ್ಷೆ ಮಾಡಿದ್ದೀರಿ? ಒಂದೊಂದು ಹಳ್ಳಿನ ಬೇಕಾಗಿರೋದು ನಿಮ್ಗೆ?
ಬೇಕಾಗಿರೋದು
20 ವರ್ಷ 30 ವರ್ಷ ಅಧಿಕಾರ ನಿಮ್ಮೂರಿಗಲ್ಲ, ಬೇರೆ ಊರಿಗೆ ಏನು ಬೇಕಾಗಿಲ್ವಾ?
ಕೊಡ್ಬೇಕು. ಯಾವ
ಏನ್ ಮಾಡ್ತಾ ಇರೋದು ನೀವು?
ಮಾತಾಡಿ ಎಲ್ಲ ಗ್ರಾಮಗಳಿಗೂ ಅವಕಾಶ ಆಗಂಗೆ ಒಂದು ದೀರ್ಘವಾಗಿ ಸಮಾಲೋಚನೆ ಮಾಡಿ ಒಂದು ಅಂತಿಮವಾಗಿ 12 ಸೀಟ್ಗಳನ್ನ ಪ್ರಕಟಣೆ ಮಾಡ್ಬೇಕಾಗೈತಿ. 84 80 ಕೊಡಕ್ಕಾಗಲ್ಲ, 12 ಸೀಟ್ ಮಾತ್ರನೇ ಇರೋದು. ಅದರಿಂದ ತೂಕ ಹಾಕಿ ಪ್ರತಿ ಗ್ರಾಮಕ್ಕೂ ಅವಕಾಶ ಮಾಡ್ಕೊಡಂಗೆ ವ್ಯವಸ್ಥೆ ಮಾಡಿದ್ದೀರಿ. ಇದ್ರೊಳಗೆ ಏನಾನ ಇದಿದ್ರೆ ಕ್ಷಮಿಸ್ಬೇಕು, ಇದಕ್ಕೆ ಸಹಕಾರ ಕೊಡ್ಬೇಕು. ಸಂಘ ಇನ್ನ ಚೆನ್ನಾಗ್ ಆಗ್ಬೇಕು, ಸೊಸೈಟಿನ ಬೆಳಿಬೇಕು. ಆ ಒಂದು ದೃಷ್ಟಿಯಿಂದ ನಾವು ಈ ತೀರ್ಮಾನಕ್ಕೆ ಬಂದು ಈ 12 ಸೀಟುಗಳನ್ನ ಅನೌನ್ಸ್ ಮಾಡ್ತಾ ಇದೀವಿ. ಸಾಮಾನ್ಯ ಕ್ಷೇತ್ರದಿಂದ ಅದರೊಳಗೆ 5 ಜನನ ಆಯ್ಕೆ ಮಾಡ್ಬೇಕಾಗಿತ್ತು. 5 ಜನದೊಳಗೆ ಒಂದು ವಿಶ್ವನಾಥ್ ಬೆಳಮಾರ್ನಹಳ್ಳಿ, ಶಂಕರಪ್ಪ ವೇಮಗಲ್, ನಂಜನಗೌಡ ಉರುಫ್ ನಾಗೇಶ್ ಶೆಟ್ಟಳ್ಳಿ, ದೇವರಾಜ್ ನಾಗನಾಳ, MA Chowdareddy Mediyala. ಈ 5 ಸಾಮಾನ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು. BCM B Sadananda Gowda Bettaspura, ಸಾಲಗಾರರ ಅಲ್ಲದ ಕ್ಷೇತ್ರ Ashok K Olerahalli, BCM A Manjunath Rajkallahalli, ಮಹಿಳಾ ಕ್ಷೇತ್ರ ಶೈಲಜಾ ವೆಂಕಟೇಶ್ ವೇಮಗಲ್, ಜಯಲಕ್ಷ್ಮಮ್ಮ ರಾಜಕಲ್ಲಹಳ್ಳಿ, ST ಕ್ಷೇತ್ರ ಮಂಜುನಾಥ್ ಭುವನಹಳ್ಳಿ, SC ಕ್ಷೇತ್ರ ರವಿಕುಮಾರ್ ವೇಮಗಲ್. ಹಿಂಗಾಗಿ 12 ಕ್ಷೇತ್ರಗಳಿಗೂ ಪ್ರಕಟಣೆ ಮಾಡಿದರೆ ಇವರಿಗೆಲ್ಲ ನೀವು ಸಹಕಾರ ಕೊಟ್ಟು
ಇಲ್ಲ ಸ್ವಾಮಿ, ನಮ್ಗೆ ಸಹಕಾರ ಇಲ್ಲ.
ಚುನಾವಣೆ
ಬೆಳಿಗ್ಗೆ ಕಾಯ್ತಾ ಇದ್ದೆ ಅಂತ ನಮ್ಗೆ ಕಷ್ಟು ಮೆಜಾರಿಟಿ ಇದೆಯಾ ಕೊಟ್ಟಿದ್ವಿ ನೀವು.
80 ಜನಕ್ಕೂ ಸೀಟ್ ಕೊಡಕ್ ಆಗಲ್ಲಪ್ಪ. ಅಯ್ಯೋ, ಇದೆಲ್ಲ ಸಹಕಾರ ಮಾಡಿ ಒಂದಾಗಿ ಹೋಗ್ಬೇಕು ಅಂತ ನಾವು ತೀರ್ಮಾನ ಕೈಗೊಂಡಿದ್ದಾರೆ. ಮೂರು ಪಕ್ಷದವರು ಒಂದಾಗಿದ್ದೀವಿ.
ಇಲ್ಲ, ನಮ್ಗೆ ಯಾವ್ದೇ ಟೈಮ್ ಕೇಳಿದ್ಯಾ? ಇಲ್ಲ, ನಮ್ಗೆ ಒಪ್ಪಿಗೆ ಇಲ್ಲ. ಅದೇನಿದೆ ಅದಾಗಿ ಒಪ್ಪಿಗೆ ಇಲ್ಲ.
ಎಲೆಕ್ಷನ್ ಹೇಳ್ರಿ, ಎಲೆಕ್ಷನ್ ಅಂತ
ಒಪ್ಪಿಗೆ ಇಲ್ಲ.
ನಾವು ಆಯ್ಕೆ ಮಾಡೋದು, ಅವರೆಲ್ಲ ಆಯ್ಕೆ ಮಾಡೋದು,
ಯಾರು ನೋಡಿದ್ದಿಲ್ಲ ಇಲ್ಲಾಗ? ಯಾರು ನೋಡ್ಕೊಂಡಿದ್ದೀವೋ?
ನಾವು ಬಂದಿರೋದು ಕೇಳ್ಬೇಕಾಗಿತ್ತು ನಿಮ್ಮನ್ಯಾಗ ಯಾರು ಕೊಡ್ಬೇಕು ಅಂತ ಕೇಳ್ಬೇಕಾಗಿತ್ತು.
ನಾಲ್ಕು ಬಾರಿ ಅಧಿಕಾರ ತಗೊಂಡವ್ರಿಗೆ ಅಧಿಕಾರ ಕೊಟ್ಟಿದ್ರಲ್ಲ, ನೀವೇನ್ ಸಮೀಕ್ಷೆ ಮಾಡ್ತೀರಿ?
ಕೊಡ್ತಾ ಇದ್ದೀರ ನೀವು ಯಾರು ಯಾರು ಇಲ್ಲ ಅದಕ್ಕೆ ಯಾರು
ಏನ್ ಸಮೀಕ್ಷೆ ಮಾಡಿದ್ದೀರಿ? ಒಂದೊಂದು ಹಳ್ಳಿನ ಬೇಕಾಗಿರೋದು ನಿಮ್ಗೆ?
ಬೇಕಾಗಿರೋದು
20 ವರ್ಷ 30 ವರ್ಷ ಅಧಿಕಾರ ನಿಮ್ಮೂರಿಗೆಲ್ಲ, ಬೇರೆ ಊರಿಗೆ ಏನು ಬೇಕಾಗಿಲ್ವಾ?
ಕೊಡ್ಬೇಕು. ಯಾವ
ಏನ್ ಮಾಡ್ತಾ ಇರೋದು ನೀವು? ಏನ್ ಅಧಿಕಾರ ಮಾಡ್ತಾ ಇರೋದು?
ಎಲ್ಲ ತೀರ್ಮಾನ ಮಾಡ್ಯಾರೆ.
ಒಂದೇ ನಾವು ಬೇಕಾಗಿರೋದಾ? ಅಧ್ಯಕ್ಷ ನಾವು ಹೋಗಿ ಯಾವ್ದು ಎಲೆಕ್ಷನ್ ಇದು? ಎಲೆಕ್ಷನ್ ಬೇಕಾ? 20 ವರ್ಷ ಅಧಿಕಾರ
ನಾವು
ಇವತ್ತು ಬೇಕಾ? ಬೇಕಾಗಿಲ್ವಂದ್ರೆ ಯಾವ ಅಧಿಕಾರ ನೀವು ಮಾಡ್ತಾ ಇರೋದು? ಯಾವ್ದು ಬೇಕಾಗಿತ್ತು? ಅಪ್ಲಿಕೇಶನ್ ವಾಪಸ್ ಕೊಡ್ರಿ.
ಅಲ್ಲ ಸರ್, ಏನು
ಏನು ಏನಂತ ಅಲ್ಲ, ನಿನ್ಗೆ ಬೇಕಾ? ಇನ್ಯಾರು ಬೇಕಾಗಿಲ್ಲ?
ನಮ್ ಪಂಚಾಯತಿನೇ ಕೊಟ್ಟಿರೋರು
ಬಿಟ್ಟು ಕೊಡ್ರಿ.
ಬಿಟ್ಟು ಬೇರೆ ಊರಿಗೆ
ನಿಮ್ಗೆ ಬೇಕಂದ್ರೆ
ಏನೋ ಒಂಥರ ಹೋಗ್ರಿ.
ನಿನ್ಗೆ ಅಧಿಕಾರ ಬೇರೆಯವ್ರಿಗೆ ಅಧಿಕಾರ ಬೇಡ.
ಏನು ಬೇಡ, ಎಲ್ಲ ವಾಪಸ್ ತಗೊಬನ್ನಿ.
ಈಗ SC seat ಕೊಟ್ಟಿಲ್ಲ ನಮ್ಗೆ ರಾಜಕೀಯಗಳಿಗೆ. ನಾವು ಕೇಳ್ತಾ ಇದ್ರಿ ಕೊಡ್ಬೇಕು, ನಾವು ಇವಾಗ ವಾಪಸ್ ಕೊಡಲ್ಲ. ಅರ್ಜಿ ಇಡ್ಬೇಕು, ನಮ್ಗ್ ಬೇಕು. ನಾವು 2 ಸರ್ತಿ ವಾಪಸ್ ತೆಗ್ದಿದೀವಿ, 2 ಟರ್ಮ್ ಅಲ್ಲಿ ವಾಪಸ್ ತೆಗ್ದಿದೀವಿ, ಈಗ 3ನೇ ಟರ್ಮ್ ಹಾಕಿದ್ವಿ, ನಮಗ್ ಬೇಕು.
ನಮ್ಮದು ನಾಮಿನೇಷನ್ ಹಾಕಿದ್ರಿ, ಏನೋ ದೊಡ್ಡವ್ರು ಹೇಳ್ದಂಗೆ ಹೇಳಿದ್ರಿ, ನಮ್ಗ್ ಸೀಟ್ ಬೇಕೇ ಬೇಕು ಅಂದ್ರಿ, ಅವ್ರ ಸೀಟ್ ಕೊಟ್ಟಿಲ್ಲ. ನಾವು ಎಲೆಕ್ಷನ್ ರೆಡಿ ಇದ್ದೀವಿ.
ಇವಾಗ ಇವರು ಆಯ್ಕೆ ಮಾಡಿರೋದು ನಿಮ್ಗೆ
ಒಪ್ಪಿಗೆ ಇಲ್ಲ.
ನಾವೇನೋ ಹೇಳ್ದಂಗೆ ನಾವು ಹೋಗೋದು, ನಾವು ಯಾವ್ದು ಇದು ಕಟ್ಕೊಳಕ್ ಹೋಗಲ್ಲ. ಅದರಂತೆ ನಾವು ತೀರ್ಮಾನದವಾಗಿದ್ದೀವಿ. ನೋಡೋಣ ಏನೇನಾಗ್ತದೆ ಇನ್ನು.
ನಿಮ್ ಪ್ರಕಾರ ಹೊಸಬ್ರಿಗೆ ಅವಕಾಶ ಮಾಡ್ಕೊಡ್ಬೇಕು,
ಹೊಸಬ್ರಿಗೆ
ಅವಕಾಶ ಮಾಡಿಕೊಡ್ರಿ ಅಂತ ಕೇಳ್ತಾರೆ. ಅಲ್ಲ, ಒಂದ್ ಸಮತ್ವ
ಹೊಸಬ್ರಿಗೆ ಕೊಟ್ಟಿಲ್ಲ, ಎಲ್ಲ ಬಿಟ್ರೆ ಕೊಟ್ಕೊಂಡು ದೊಡ್ಡವ್ರಂತ ಬಿಟ್ರೆ
ಇಷ್ಟಪ್ಪ ನಮ್ ಡಿಮ್ಯಾಂಡ್.
ನಮ್ಮ ಡಿಮ್ಯಾಂಡ್ ಎಲ್ಲ ಇಷ್ಟೇ.
ಎಲೆಕ್ಷನ್ ಆಫೀಸ್ ನಂಬರ್ ಹಂಗಲ್ಲ, ಫೋನ್ ತಗೊಳ್ರಿ.
ಅಣ್ಣ, ನಿಮ್ಮ ಅನ್ಸಿಕೆ ನಿಮ್ಮ ಅನ್ಸಿಕೆ?
ನಮ್ಮ ಮನ್ಸಿಗೆ ಏನಿಲ್ಲ, ರಾಜಕಾರಣಿಗಳಿಗೆ BCMA ಅವರು ತಂದೆ ಮಗ ಇಲ್ಲಿ ಉಳ್ಕೊಂಡವ್ರೆ, ಅವ್ರು ಬಿಟ್ಟು ಬೇರೆಯವ್ರು ಕೊಟ್ರೆ ನಮ್ ಸಮಾಧಾನ. ಮಂಜುನಾಥ್ ಅಂತ, KV Manjunath, ನಮ್ಮ ಹೆಸರು ನಾಗನಾಳ, BCMA Manjunath ಅಂತ ನಾವು ಮಾತಾಡ್ತಾ
ಇವ್ರು ತೀರ್ಮಾನ ಮಾಡಿರೋ ಆಯ್ಕೆ ನಿಮ್
ಇಲ್ಲ ಇಲ್ಲ, ಆಯ್ಕೆ ಇಲ್ಲ, ಆಯ್ಕೆ ಇಲ್ಲ.
ನಮಗಂತೂ ಆಯ್ಕೆನೇ ಅಲ್ಲ.
ಅದ್ರ ಲೋಪ ಏನಿದೆ ಅಣ್ಣ ಅವ್ರು ಮಾಡಿರೋದು?
ಲೋಪ ಏನಿಲ್ಲ, ಇಲ್ಲ ಹೊಸರು ಮಾಡ್ಬಿಡ್ಲಿ, ಹಳಬ್ರನ್ನ ಬಿಟ್ಬಿಟ್ಟು ಹೊಸರು ಮಾಡ್ಕೊಂಡ್ಬಿಡ್ಲಿ, ಹೊಸರು ಮಾಡ್ಬಿಡ್ಲಿ.
ಎಲ್ಲ ಹೊಸಬ್ರು
ಇಲ್ಲಿ ಇರೋರು ಹಳಬ್ರು ಬೇಡ, ಹೊಸರು ಮಾಡ್ಕೊಂಡ್ಬಿಡ್ಲಿ. ಅದ್ರ
ಹಳಬ್ರಿಗೂ ಕೊಟ್ಟಿದ್ದಾರೆ, ಇವಾಗ ಅವ್ರು ಬೇಕಾದವ್ರು ಬೇಕಾದವ್ರು ಕೊಟ್ಟಿದ್ದಾರೆ.
ಅವ್ರು ಬೇಕಾದವ್ರನ್ನ ಆಯ್ಕೆ ಮಾಡ್ಕೊಂಡವ್ರೆ. ನಮ್ಗೆ ಇಷ್ಟ ಇಲ್ಲ.
ಆಲ್ರೆಡಿ ಒಂದು ಪಕ್ಷದಲ್ಲಿ ಒಂದು ಸ್ಥಾನದಲ್ಲಿ ಇದ್ದಾರೆ, ಅವ್ರಿಗೆ ಮತ್ತೊಂದ್ ಸರಿ ಕೊಟ್ಟಿದ್ದಾರೆ. ಒಂದ್ ಸ್ಥಾನದಲ್ಲಿ ಇದ್ದುಕೊಂಡು ಇನ್ನೊಂದು ಕೊಡ್ಬೇಕಂದ್ರೆ ಬೇರೆ ಆಪ್ಷನ್ ಕೊಡ್ಬೋದಾಗಿತ್ತಲ್ಲ, ಅದು ಮಾಡಿಲ್ಲ. ಅದು ಬಿಟ್ಟು
ಅವ್ರು ಬೇಕಾದವ್ರು
ಒಂದೇ ರೀತಿಯಾಗಿ ಅವ್ರಿಗೆ ಯಾವ ರೀತಿ ಆಗುತ್ತೋ ಆ ರೀತಿ ಮಾಡ್ಕೊಂಡಿದ್ದಾರೆ. ಹಂಗಿರ್ಬೇಕಾದ್ರೆ ಇವ್ರು ಏನು ಕೇಳ್ಬೇಕಾಯ್ತು ಈ ಮಾತು, ಸಮಾನತೆಯಾಗಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು.
ಸಮಾನತೆ ಇಲ್ಲನೇ ಇಲ್ಲ, ಇದು ಸಮಾನತೆನೇ ಇಲ್ಲ. ಅವ್ರ ಇಷ್ಟ ಅನ್ಕೋತಿ ಮಾಡ್ಕೊಂಡಿರೋದು.
ಅನ್ಕೋತಿ ಅಂದ್ರೆ ಕೆಲವರು ಸಮ್ಮತಿ ಕೊಟ್ಟಿದ್ದಾರೆ, ಬಟ್ ಅದು ಗೊತ್ತಾಗಿದ್ ಕಡೆಯಲ್ಲಿ ನಾವ್ ಹಾಕಿ ಕೊಟ್ಬಿಟ್ಟಿದ್ವಿ ಆಲ್ರೆಡಿ. ಇನ್ನ ದೊಡ್ಡವರು ಅಂತ ಬಿಡಕ್ಕಾಗಲ್ಲ, ಇನ್ನು ಲೋಕಲ್ ಅವರೆಲ್ಲ ಒಂದೇ ಕಡೆ ಆಗಿರೋದ್ರಿಂದ ನೋಡೋಣ, ಇನ್ನು ಟೈಮ್ ಇದೆ, ನಾಳೆ ಬೆಳಿಗ್ಗೆ 10 ಗಂಟೆವರೆಗೂ ಅದ್ರಿಂದ ಬದಲಾವಣೆಗಳು ಆಗುತ್ತಾ, ಬದಲಾವಣೆ ಮಾಡ್ತಾರ ಕಾದು ನೋಡೋಣ. ಬಟ್ ಒಂದ್ ಸ್ವಲ್ಪ ಬದಲಾವಣೆ ಬೇಕಿದೆ ಇನ್ನು, ಅದನ್ನ ನಿರೀಕ್ಷೆ ಮಾಡ್ತಾ ಇದೀವಿ. ಬದಲಾವಣೆ ಮಾಡಿದ್ರೆ ಒಳ್ಳೇದು. ಮುಂದಿನ ಒಂದು ಭಾಗದಲ್ಲಿ ತುಂಬಾ ಜನಗಳಿಗೆ, ಒಂದು
ತೆಗ್ದಾಗ ಹೊಸಬ್ರು ಕೊಡಿ ಅಂತ.
ಯುವಕರಿಗೆ ಒಂದು ಚಾನ್ಸ್ ಸಿಗ್ದಂಗೆ ಆಗುತ್ತೆ ಅಂತ ನನ್ನ ಅನಿಸಿಕೆ.